ಪಟಾಕಿ ಚೀಟಿ ಹೆಸರಿನಲ್ಲಿ ಹಣ ಪಡೆದು ಮಹಿಳೆ ಪರಾರಿ. ಚಿಂತಾಮಣಿ ನಗರದ ಇಪ್ಪತ್ತೈದನೇ ವಾರ್ಡ್ ಕೆಜಿಎನ್ ಬಡಾವಣೆಯಲ್ಲಿ ಮಹಿಳೆಯೊಬ್ಬರು ಪಟಾಕಿ ಚೀಟಿಯ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿಯನ್ನ ವಂಚಿಸಿ ಪರಾರಿಯಾಗಿದ್ದಾರೆ. ಹಣವನ್ನ ಕಳೆದುಕೊಂಡವರು ಪೊಲೀಸ್ ಠಾಣೆಯ ಕದ ತಟ್ತಾ ಇದ್ದಾರೆ. ಕೆಜಿಎನ್ ಬಡಾವಣೆಯ ನಿವಾಸಿ ವರಲಕ್ಷ್ಮಿ ಪರಾರಿಯಾಗಿರುವಂತಹ ಮಹಿಳೆ. ದೀಪಾವಳಿ ಬೆನಿಫಿಟ್ ಸ್ಕೀಮ್ ಹೆಸರಿನಲ್ಲಿ ಚೀಟಿಯನ್ನ ನಡೆಸ್ತಾ ಇದ್ರು. ಪ್ರತಿ ತಿಂಗಳು ಐನೂರರಂತೆ ಹನ್ನೆರಡು ತಿಂಗಳು ಹಣ ಕಟ್ಟಬೇಕು. ಹಬ್ಬದ ತಿಂಗಳಿನಲ್ಲಿ ಮೊತ್ತ ಆರು ಸಾವಿರದ ಜೊತೆಗೆ ಒಂದು ಸಾವಿರ ಸೇರಿಸಿ ಒಟ್ಟು ಏಳು ಸಾವಿರ, ಹಾಗೆ ಐನೂರು ಬೆಲೆಯ ಪಟಾಕಿ ಬಾಕ್ಸ್ ಮತ್ತು ಒಂದು ಸ್ಟೀಲ್ ಪಾತ್ರೆ ನೀಡುವುದಾಗಿ ಚೀಟಿ ಕಾರ್ಡನ್ನು ಮುದ್ರಿಸಿದ್ರು. ಬಹುತೇಕ ಕೂಲಿ ಮಾಡುವಂತಹ ಮಹಿಳೆಯರು ಚೀಟಿ ಕಟ್ಟಿದ್ರು. ತಮ್ಮ ಸಂಬಂಧಿಕರ ಮತ್ತು ನೆರೆಹೊರೆಯವರಿಂದಲೂ ಕೂಡ ಚೀಟಿಯನ್ನ ಹಾಕಿಸಿದ್ರು. ಟೈಲರಿಂಗ್ ಕೆಲಸ ಮಾಡುವ ಭಾರತಿಯವರಿಂದ ಇಪ್ಪತ್ನಾಲ್ಕು, ಅಂಬೇಡ್ಕರ್ ನಗರದ ಆರತಿ, ನೆರೆಹೊರೆಯವರು ಮತ್ತು ಸಂಬಂಧಿಕರಿಂದ ಹನ್ನೆರಡು ಚೀಟಿಗಳನ್ನು ಹಾಕಿಸಿದ್ದಾರೆ. ಬಹುತೇಕ ಮನೆ ಕೆಲಸ ಮಾಡುವವರು, ಕೂಲಿ ಮಾಡುವವರೇ ಚೀಟಿ ಕಟ್ಟಿದ್ದಾರೆ. ಸಾಲಿಪೇಟೆಯ ದೇವಿಯಮ್ಮ ಪ್ರತಿ ತಿಂಗಳು ಐನೂರು ಚೀಟಿ ಕಟ್ತಾ ಇದ್ರು. ಈ ತಿಂಗಳು ಚೀಟಿ ಕಟ್ಟಲು ಮನೆ ಬಳಿಗೆ ಹೋದಾಗ ಮನೆಗೆ ಬೀಗ ಹಾಕಿತ್ತು. ಕರೆ ಮಾಡಿದ್ರೆ ಕರೆಯನ್ನ ಕೂಡ ಸ್ವೀಕರಿಸಿಲ್ಲ. ಅನುಮಾನಗೊಂಡು ಅಕ್ಕಪಕ್ಕದವರನ್ನ ವಿಚಾರಿಸಿದಾಗ ಮನೆ ಖಾಲಿ ಮಾಡಿಕೊಂಡು ಹೋಗಿರುವ ವಿಚಾರ ಬೆಳಕಿಗೆ ಬಂದಿದೆ. ಅಕ್ಕಪಕ್ಕದ ಮಹಿಳೆಯರಿಂದ ಐದು ಚೀಟಿಯನ್ನ ಹಾಕಿಸಿದ್ದೆ, ಅವರೆಲ್ಲರೂ ನನ್ನನ್ನ ಕೇಳ್ತಾ ಇದ್ದಾರೆ ಅಂತ ದೇವಿಯಮ್ಮ ಅವಲತ್ತುಕೊಂಡ್ರು. ಎನ್ಎನ್ಟಿ ಬಡಾವಣೆಯ ಹಿಂದಿನ ರಸ್ತೆಯ ಬಹುತೇಕ ಎಲ್ಲಾ ಮನೆಯವರು ಚೀಟಿ ಕಟ್ಟಿದ್ದಾರೆ. ಹಣ ಕಳೆದುಕೊಂಡ ಆರತಿ, ಭಾರತಿ ಮತ್ತಿತರರು ನಗರದ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.